ಗಾಂಡು ಥರ ಆಡೋದನ್ನ ಬಿಟ್ಬಿಟ್ಟು ಕರೆಕ್ಟಾಗಿ ಆಡೋದನ್ನ ಕಲಿ ನೀನು ಅಂತೇಳಿ ನಮ್ರತ ಈತ ಪ್ರತಾಪ್ಗೆ ಆವಾಜ್ ಆಗ್ತಿದ್ದಾಳೆ. ಈ ಘಟನೆ ಯಾಕೆ ನಡೆದಿದೆ ಅಂತಂದರೆ, ಇದು ಸಂಗೀತಗೆ ಕಳಪೆ ಪಟ್ಟ ಕಟ್ಟಿದ್ದಕ್ಕೆ ಅವನು ಪ್ರತಾಪ್ಗೆ ಇಷ್ಟ ಆಗಲಿಲ್ಲ. ಪ್ರತಾಪ್ ಇಲ್ಲಿದ್ದವನು ನಮ್ರತೆಗೆ ಕಳಪೆ ಅಂತ ಹೇಳ್ತಾನೆ. ನಮ್ರತ ಈ ಸರಿ ಸರಿಯಾಗಿ ಆಟ ಆಡಿಲ್ಲ, ಹಾಗಾಗಿ ನಾನು ನಮ್ರತ ಅವ್ರನ್ನ ಕಳಪೆ ಪಟ್ಟಕ್ಕೆ ತಾಂತೀನಿ ಅಂತ ಹೇಳಿದಾಗ ನಂತರ ಕಳಪೆ ಪಟ್ಟ ಸಂಗೀತಗೆ ಸಿಕ್ಕಿ ಜೈಲಿಗೆ ಹೋಗ್ತಾಳೆ. ಇದಾದ ನಂತರ ನಮ್ರತ ಪ್ರತಾಪ್ ಮೇಲೆ ಹರಿಯಾಯ್ತಾಳೆ. ನೀನು ಸಂಗೀತಕ್ಕೆ ಕಳಪೆ ಪಟ್ಟ ಕೊಡ್ಬೋದಿತ್ತು, ಯಾಕೆ ನೀನು ಕೊಡಲಿಲ್ಲ ಅಂದರೆ ಅವಳು ಬಕೆಟ್ ಇಟ್ಕೊಂಡು ಅವಳು ಸಿಂಟೆಕ್ಸ್ ಇಟ್ಕೊಂಡು ತಿರುಗ್ತಾರೋ ನೀನು, ಅವಳು ಇಡೀ ಮನೆ ಮಂದಿ ಎಲ್ಲ ಊದಿ ಇಟ್ಟಿದ್ರೆ ನೀನು ಹೋಗ್ಬಿಟ್ಟು ದೀದಿ ದೀದಿ ಅನ್ಕೊಂಡು ಇರ್ತೀಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ, ನಾನೇನೋ ಮಾಡಿದ್ದೆ ನೀನು ಕಳಪೆ ಪಟ್ಟ ಕೊಡೋದಕ್ಕೆ ಅಂತ ಹೇಳಿ ಹೇಳ್ತಾಳೆ. ನೀವು ಆಡಿದ ನನಗೆ ಇಷ್ಟ ಇಲ್ಲ, ಅದಕ್ಕೆ ಆಡಿದ್ರೆ ನೀ ಏನೋ ಇಷ್ಟ ಆಗಬೇಕು ಹಾಗೆ ಹೀಗೆ ಅಂತ ನಮ್ರತ ತಲೆ ಕೆಟ್ಟವಳ ಥರ ಮಾತಾಡ್ತಿದ್ದಾಳೆ. ಅಂದರೆ ಅವಳಿಗೆ ಕಳಪೆ ಪಟ್ಟ ಕೊಡಲೇಬಾರ್ದು ಅನ್ನೋ ರೀತಿಲಿ ಅವಳು ಮಾತಾಡ್ತಿದ್ದಾಳೆ. ಇದರಿಂದ ಪ್ರತಾಪ್ ಓಡಿ ಬಂದು ಸಂಗೀತ ಬಳಿ ಹೇಳ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಿದ್ದಾನೆ. ನಮ್ರತ ನನಗೆ ಬಾಯಿಗೆ ಬಂದಂಗೆ ರೀತಿ ಬೈತಿದ್ದಾಳೆ ಅಂತ ಹೇಳಿ ಅಳ್ತಿದ್ದಾನೆ. ಅದಕ್ಕೆ ಸಂಗೀತ ಹೇಳ್ತಾಳೆ, ನೀನು ಇಲ್ಲೇ ನನ್ನ ಪಕ್ಕದಲ್ಲಿ ಜೈಲಲ್ಲೇ ಕೂತ್ಕೋ, ನೀನೇನು ಹೋಗೋದೇನು ಬೇಡ, ಅಲ್ಲಿ ಜಾಸ್ತಿ ಆಡ್ತಾಳೆ ಅವಳು ಬೇಕು ಅಂತಾನೆ ಅಂತ ಹೇಳಿ ಸಂಗೀತ ಪ್ರತಾಪ್ ಪರವಾಗಿ ನಿಂತಿದ್ದಾಳೆ ಅಂತಲೇ ಹೇಳ್ಬೋದು.